prathap ಬಗ್ಗೆ ವಿನಯ್ ಅವರು ಕೊನೆಯದಾಗಿ ಕೊಟ್ಟಂಥ ಎಚ್ಚರಿಕೆ ಏನಂತ ಗೊತ್ತಾ ಸ್ನೇಹಿತರೆ? ಅವರು ಇದು ಇತ್ತೀಚೆಗೆ ಮಾಧ್ಯಮಗಳಲ್ಲಿ ವಿನಯ್ ಅವರು ಈ ಮಾತನ್ನು ಹೇಳಿದ್ದಾರೆ. ಹೌದು, ಈತ ಮಾಧ್ಯಮದವರು ಕೇಳಿದ್ರು, prathap ಅವರು ಕೊನೆ ಕೊನೆಗೆ ನಿಮ್ಮ ಮೇಲೆ ಸಿಕ್ಕಾಪಟ್ಟೆ ಹರಿಹಾಯ್ತಿದ್ರು, ಹಾಗೆ ನಿಮ್ಮ ಜೊತೆನೇ ಜಗಳ ಜಾಸ್ತಿ ಆಡ್ತಿದ್ರು, ಹಾಗಾದ್ರೆ ಅದಕ್ಕೆ ಕಾರಣ ಏನಂತ ಕೇಳಿದಕ್ಕೆ ನಾನು ಈ ಹಿಂದೆ ಆತನಿಗೆ ಹೇಳಿದ್ದೆ, ನನ್ನ ಸುದ್ದಿಗೆ ನೀನಾಗಿ ಬರಬೇಡ, ನಾನಾಗಿ ನಿನ್ನ ಸುದ್ದಿಗೆ ಬರೋದಿಲ್ಲ ಅಂತ. ನಾವೇನೇ ಮಾತಾಡ್ಕೊಂಡ್ರು ನಾವೊಂದು ಗ್ರೂಪಿಸಮ್ ಮಾಡ್ಕೊಂಡಿದ್ವಿ, ಅದು ನಿಜಾನೂ ಕೂಡ ಹೌದು. ನಾವು ನಮ್ಮಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ನಾವೇನೇ ಮಾತಾಡ್ಕೊಂಡ್ರು ಇವನು ಈ ಕಡೆ ಪಾಸ್ ಆದರೆ ಸಾಕು, ನನಗೆ ಅಂದರು ನನಗೆ ಮಾತಾಡಿದ್ರು ಅಂತ ಅಂದ್ಕೊಂಡು ಅದಾಗಿ ಎಕ್ಸ್ಪ್ಲೋರ್ ಮಾಡ್ತಿಲ್ಲ, ಬೇರೆ ಯಾವುದೋ ಸಮಯ ನೋಡ್ಕೊಂಡು ಕರೆಕ್ಟಾಗಿ ವೇದಿಕೆ ನೋಡ್ಕೊಂಡು ಸರಿಯಾಗಿ ಮಾತಾಡಿ ನಮಗೆ ಸುಮ್ಮನೆ ಜಗಳಕ್ಕೆ ತಂದಿಡೋ ಕಾರ ಕೆಲಸ ಮಾಡ್ತಿದ್ದ. ಆಗ ನಾನು ನನಗೆ ಕರೆದಿ ಕೊನೆದಾಗೆ ಒಂದು ಸರಿ ಎಚ್ಚರಿಕೆ ಕೊಟ್ಟೆ, ನೋಡು ನಾನು ನನ್ನ ಸ್ವಾತಂತ್ರ್ಯವಾಗಿ ನಾನು ಏನಾದರೂ ಮಾತಾಡ್ತೀನಿ, ನಿನ್ನ ವಿಷಯವಾಗಿ ಮಾತಾಡ್ತೀನಿ ಅಂತ ಅಂದ್ಕೊಂಡ್ರೆ ಅದು ನಿನ್ನ ಹಣೆ ಬರ, ಅದು ನನಗೆ ಗೊತ್ತಿಲ್ಲ. ಸುಮ್ಮ ಸುಮ್ಮನೆ ನನಗೆ ಕಾಲು ಕೆರ್ಕೊಂಡ್ರೆ ಜಗಳಕ್ಕೆ ಬಂದರೆ ಪರಿಣಾಮ ನೆಟ್ಟಗಿರಲ್ಲ ಅಂತ ಹೇಳಿ ನಾನು ಆತನಿಗೆ ಎದುರಿಸಿದ್ದೆ ಅಂತಂದಾಗೆ ಆ ಎದುರಿಸಿದ್ದೆ ಕೊನೆ ಕೊನೆ ನಿಮಗೇನೋ ತೊಂದರೆ ಆಯಿತಾ ಅಂದಾಗ ಗೊತ್ತಿಲ್ಲ, ಹೊರಗಡೆ ಜನಕ್ಕೆ ಅದು ಹೇಗೆ ಕಾಣ್ತಿತ್ತೋ ಏನೋ, ಆದರೆ ನಾನು ಇಂಥ ವ್ಯಕ್ತಿತ್ವ ಎಂಬುದು ಈಗಾಗಲೇ ನಿಮಗೆಲ್ಲ ಅರ್ಥ ಆಗಿದೆ ಅಂತಲೂ ಕೂಡ ವಿನಯ್ ಅವರು ತಮ್ಮ ಭಾವುಕವಾದ ನುಡಿಗಳನ್ನು ಈ ಮೂಲಕ prathap ಬಗ್ಗೆ ಹೇಳಿದ್ದಾರೆ.